ಹಲೋ, ಹಾಯ್, ಎಂಚ ಮಾತ? ಇನ್ನೊಂಜಿ ದಾದ ವಿಡಿಯೋ ಮಂತೊಂದುಲ್ಲೆಂಡ, ಇನ್ನೊಂಜಿ ನಮ್ಮ ತೆಮ್ಮಗೊಂಜಿ ನಮ್ಮ ಇಲ್ಲದಾನೆ ಮರ್ದ್, ಇಲ್ಲದ ಮರ್ದ್ ಎಂಚ ರಪ್ಪ ಸಡನ್ ಕಮ್ಮಿ ಆಪುಂಡು. ಕೆಲವರೆ ಮಸ್ತ್ ತೆಮ್ಮ ಪಂಡ ನಮ್ಮ ಏತ್ ಮರ್ದ್ ಮಂತನಲ ಉಂದು ಮಂತನಲ ಒಂಜಿ ತೆಮ್ಮ ಕಮ್ಮಿ ಆಪುಜಿ. ಐತ ಮರ್ದದೊಂಜಿ ಉಂದು ಪನ್ಪೆ, ಎಂಚ ಐಕ್ ದಾದ ಮರ್ದ್ ಮನ್ಪೊಡು ಪಂಡುದು. ಅವೆಕ್ ದುಂಬು ಏರ್ ಎಂಕ್ಲ ವಿಡಿಯೋ ಫಸ್ಟ್ ಟೈಮ್ ತೂಂದುಲ್ಲ, ಸಬ್ಸ್ಕ್ರೈಬ್ ಮಂತ್ ವಿಡಿಯೋ ತೂಲಿ, ಅಂಚನೆ ಲೈಕ್ ಕೊರ್ದು ವಿಡಿಯೋ ತೂಲಿ. ಇನ್ನೊಂಜಿ ದಾದ ವಿಡಿಯೋ ಪಂಡ, ನಮ್ಮ ಈ ತೆಮ್ಮಗ್ ಒಂಜಿ ಮರ್ದ್ ಮನ್ಪೆ, ಮಸ್ತ್ ಎಡ್ಡೆ ಆಪುಂಡು ಇಂದು ಮರ್ದ್ ಪನ. ಕೆಲವರಿಗೆ ಗೊತ್ತಿಪ್ಪು ಇಪ್ಪುಜಿಂದ್ ಪಂಡ್ರೆ ಆಪುಜಿ. ನಮ್ಮ ಇಲ್ಲ ಮರ್ದ್ ಪನ್ನಗ ಈ ಪ್ರಾಯ ಆಯಿನಕ್ಲೆಗ್ ಕೆಲವರಿಗೆ ಮಸ್ತ್ ಜನಕ್ಕೆ ಗೊತ್ತಿಪ್ಪು. ನಮ್ಮ ಇಲ್ಲದ ಮರ್ದ್ ಪನ್ನ, ಇಲ್ಲದ ಮರ್ದ್ ಪನ್ನಗ ಮಸ್ತ್ ಜನ ಗೊತ್ತಿಪ್ಪುನು. ಅಂಚ ಕೆಲವರಿಗೆ ಗೊತ್ತಿಜ್ಜನ್ನಕ್ಲೆಗ್ ಮಸ್ತ್ ಯೂಸ್ ಮನ್ಪುಲೆಂದು ಮಸ್ತ್ ಎಡ್ಡೆ ಆಪುಂಡು ಪಂಡ. ಕೆಲವರಿಗೆ ತೆಮ್ಮ ಪಂಡ, ಈ ತೆಮ್ಮ ಒವು ತೆಮ್ಮ ಪಂಡ, ನಮ್ಮ ಎಂಚಿನ ಮಕ್ಕ್ ತೆಮ್ಮ ಪನ್ಪ, ಒಂಥರ ಕಫ ಬರ್ಪುಜಿ ನಂಕ್ ಮುಲ್ಪ ಒಂಥರ ತೆಮ್ಮ. ಬೊಕೊಂಜಿ ಆ ತೆಮ್ಮ ಒವು ಪಂಡ, ಈ ನಿದ್ರೆ ನಮ್ಮ ಜೆಪ್ಪುನಗ ಜೆಪ್ಪೆರಾನಗ ತೆಮ್ಮ ಬರ್ಪುಂಡು, ನಿದ್ರೆ ಮನ್ಪೆರ್ನೆ ಬುಡ್ಪುಜಿ ಅವು ತೆಮ್ಮ. ಇದು ಈ ಕಫ ತೆಮ್ಮ ಪೂರ ಮಲ್ಲೆ ನಿದ್ರೆ ಬನ್ನಗ ಅಂಚ ತೆಮ್ಮ ಬರೋಂದಿಪ್ಪುಂಡು, ಅವು ತೆಮ್ಮ ಅತ್ತ್. ಪಿರೊಂಜಿ ನಮ್ಮ ನಿದ್ರೆ ಜೆತ್ತಿಪ್ಪುನಗನೆ, ನಿದ್ರೆ ಕಣ್ಣು ನಿದ್ರೆ ಬೂರ್ಯರಾನಗ ತೆಮ್ಮ ಬರ್ಪುಂಡು, ಎಚ್ಚರ ಆಪುಂಡು. ನಮ್ಮ ಎಚ್ಚರಿಗೆ ಆದಾಕ ಆ ತೆಮ್ಮ ಬರ್ಪುಜಿ, ಅಂಚ ತೆಮ್ಮ ಒಂಜಿ ಒಂಜಿ ಉಂಡು. ಆ ತೆಮ್ಮ ತೆಮ್ಮ ದಾದ ಪಂಡ ಜೆಪ್ಪೆರ್ನೆ ಬುಡ್ಪುಜಿ ನಮ. ಅಂಚ ಆ ತೆಮ್ಮ ಗೊಂಜಾನ್ ಇನಿ ಇಲ್ಲದ ಮರ್ದಿನಂತೆ. ಐಕ್ ದಾಲ ಇಜ್ಜಿ, ನಮ್ಮ ಇಲ್ಲಡ್ ಇತ್ತುನನೆ ನಮ್ಮ ಪೇರು ಏಪಲ ಯೂಸ್ ಮನ್ಪ, ಇಲ್ಲಡ ಪೂರೆನೆಲ್ಲ ಪೇರು ಯೂಸ್ ಮನ್ಪ. ಆ ಪೇರುನು ಪೇರು ಒಂಜಿ ಅರ್ಧ ಲೋಟೆ ಪೇರುಗ್ ಒಂಜಿ ಅರ್ಧ ಲೋಟೆ ಪೇರ್ಗ್ ಒಂಜಿ ಕಾಲು ಲೋಟೆ ನೀರು ಪಾಡ್ಲೆ. ಮಸ್ತ್ ದಪ್ಪ ದಪ್ಪ ಬೊಡ್ಚಿ, ಕಾಲು ಲೋಟೆ ನೀರು ಪಾಡ್ದು ಬೆಚ್ಚ ಮನ್ಪುಲೆ. ಬೆಚ್ಚ ಮಂತುದು ಐಕ್ ಒಂಜಿ ಚಿಟಿಕೆದಾದ್ ಮಂಜಲ್ದ ಪೊಡಿ. ಬೆಚ್ಚ ಬೆಚ್ಚ ಮಂತುದು ದೆತ್ತನೆ ಬೊಕ್ಕ ಲೋಟೆಗ್ ಮೈತನೆ ಬೊಕ್ಕ ಒಂಜಿ ಚಿಟಿಕೆ ಮಂಜಲ್ದ ಪೊಡಿ ಪಾಡ್ದು ಸರಿ ಕಲಾಡದು. ಏತ್ ನಂಕ್ ಅಂದಾಜಿ ಬೆಚ್ಚ ಆಪುಂಡು ಆತ್ ಬೆಚ್ಚ ಪರೊಡು, ಚೌಲಿ ಆದ್ ಪರ್ರೆ ಅಲ್ಲಿ. ಏತ್ ಅಂದಾಜಿ ಬೆಚ್ಚ ತಾಪುಂಡು ಆತ್ ಬೆಚ್ಚ ಮಂತುದು ಪೇರ್ನ ಮಂಜಲ್ದ ಒಂಜಿ ಚಿಟಿಕೆ ಅವು ಮಂಜಲ್ದ ಪೊಡಿ ಪಾರ್ದು ಪೇರ್ ಪರೊಡು. ಪೇರ್ ಪರ್ ಅವು ಪೇರುನು ನಮ ಒಂಜಿ ದಿನಟ್ ಒಂಜಿ ರಡ್ಡ್ ಸಲ ಆಂಡಲ ಯೂಸ್ ಮನ್ಪೊಡು. ಎಂಚ ತೆಮ್ಮ ಕಮ್ಮಿ ಆಪುಂಡು ತೂಲೆ. ಏರೆಗಂಡಲ ತೆಮ್ಮ ಇತ್ತ್ಂಡ ಯೂಸ್ ಮಂತ್ ತೂಲೆ, ಅವು ಅತ್ತ ಅಂದ ಅಂದ್ ಎಂಚ ಕಮ್ಮಿ ಆಪುಂಡು ಪಂಡ, ನಮ ರಾತ್ರೆ ಒಂಜಿ ಪಗೆಲ್ ಒಂಜಿ ಪರಿ ಅಂದಿತ್ತನಲ್ಲ, ರಾತ್ರೆ ಜೆಪ್ಪುನಗ ಪೂರ ಆದ್ ಮನಸ್ಸು ಪೂರ ಆದ್ ಪೂರ ಆದ್ ಜೆಪ್ಪುನಗಲ ವರ ಐನ್ ಯೂಸ್ ಮನ್ಪುಲೆ. ಜೆಪ್ಪುನಗನೆ ಒಂಜಿ ಒಂಜಿ ಮುಕ್ಕಾಲು ಲೋಟೆ ಆಂಡಲ ಪೇರು ಪಾಡ್ದು, ಒಂಜಿ ಚಿಟಿಕೆ ಒಂದು ಪಾಡ್ದು ಬೆಚ್ಚ ಬೆಚ್ಚ ಮಂತುದು ಪರ್ಲೆ. ಮಸ್ತ್ ಎಂಚ ಕಮ್ಮಿ ಆಪುಂಡು ಪಂಡ್ರೆ ಅಲ್ಲಿ ರಪ್ಪ ಕಮ್ಮಿ ಆಪುಂಡು. ಬೊಕ್ಕೊಂಜಿ ಮೈನ್ ದಾದ ಪಂಡ, ನಮ್ಮ ನೀರುಳ್ಳಿ.
ತೆಮ್ಮಗ್ ನೀರುಳ್ಳಿಲ ಅಂಚನೆ ಕಲ್ಸಕ್ಕರೆ ಕಲ್ಸಕ್ಕರೆ ಪೂರ ಇತ್ತನಕ್ಲೆಗ್ ಅವು ಪೂರೆರ್ನೆಲ್ಲ ಯೂಸ್ ಮನ್ಪುಜೆರ್. ಕಲ್ಸಕ್ಕರೆ ಇಪ್ಪುಜಿ ಕೆಲವೆರ್ನೆಲ್ಲ. ಈ ಜೋಕ್ಲು ಎಲ್ಲೆಲ್ಲಿ ಜೋಕ್ಲು ಇತ್ತಿನೆಲ್ಲ ಯೂಸ್ ಮನ್ಪುವೆರ್. ಆಂಡ ಕೆಲವೆರ್ನೆಲ್ಲ ಕಲ್ಸಕ್ಕರೆ ಇಪ್ಪುಜಿ. ಐಕ್ ಸಕ್ಕರೆ ಪಾರ್ದ್ ಒಂಜಿ ಅರ್ಧ ನೀರುಳ್ಳಿನಂಡಲ ನಮ ಸರಿ ಬಾಯಿಗ್ ಪಾರ್ದ್ ಅಗ್ಗಿಯೋಡು. ಅವ್ಲ ನಮ ಜೆಪ್ಪುನೆಕ್ ದುಂಬು ಮನ್ಪೊಡು. ಇತ್ತೆ ನಮ್ಮ ಇತ್ತೆ ವನಸ್ ಪೂರ ಅದು ಜೆಪ್ಪುವ ಪನ್ನಾಗ ಐನ್ ಉಂದು ಮಂತುದು ತಿಂದುದು ಜೆಪ್ಪೊಡು. ನೀರುಳ್ಳಿ ಅಂಚನೆ ಸರಿ ಸಕ್ಕರೆ ಕಲ್ಸಕ್ಕರೆ ಇಜ್ಜಿಂಡ ಸಕ್ಕರೆ ಪಾರ್ದ್ ಸರಿ ಅಗ್ಗಿಯೋಡು ನೀರುಳ್ಳಿ. ಏತ್ ಖಾರ ಆಂಡಲ ಅವು ಪಂಡ ನಮ್ಮ ಮುಲ್ಪ ಕಫ ಮಿನಿ ಗಟ್ಟಿ ಆಟದಿತ್ತು ಅಡಿಗೆ ನೀರು ಆಪುಂಡು. ಸರಿ ಅಗ್ಗಿಯೋಡು. ಅರ್ಧ ಕಂಡೆ ನೀರುಳ್ಳಿ ಅಂಡಲ ಐನ್ ಎಸಲ್ ಎಸಲ್ ಎತ್ತು ಸಕ್ಕರೆ ಪಾರ್ದೆ ತಿನ್ನೋಡು. ನಿಂಗೆ ಪರ್ ಅಂತ ತಿಂದಾದ್ ಸಾಧಾರಣ ಅಂದಾಜಿ ಬೆಚ್ಚ ಬೆಚ್ಚ ಏತ್ ಬೆಚ್ಚ ತಾಗುಂಡು ಆತ್ ಬೆಚ್ಚ ಬೆಚ್ಚ ನೀರು ಪರೊಡು. ಪರ್ ತಿಂದಾದ್ ಐದೊಕ ಜೆಪ್ಪೊಡು. ಅವು ಅವುಲ ಅಂಚನೆ ಎಡ್ಡೆ ಉಂದು ಆಪುಂಡು, ನಿದ್ರೆ ಬರ್ಪುಂಡು. ಬೊಕ್ಕ ಕುಡೊಂಜಿ ಇಂದು ಪಂಡ ನಮ ಶೀತ ಆನಗ ಪೂರೆಕ್ಲ ನಮ ಬಲಿಪುನೆ ಡಾಕ್ಟರ್ ಅಡೆಗೆ. ಇಲ್ಲದ ಮರ್ದ್ ಇತ್ತೆ ಇತ್ತೆ ಆಗುಜಿ ನಾಟುಜಿ ಪಂಡದು ಇಲ್ಲದ ಮರ್ದ್ ಏರೆಗ್ಲ ಇತ್ತೆ ಒಂಜೊಂಜಿ ಮನ್ಪುನಗ ಆಂಡ ಆಪುಜಿಂದ್ ಪನಿಯರ್ನ ಸಾಧ್ಯ ಇಜ್ಜಿ. ಉಂದು ಪೂರ ಎಡ್ಡೆ ಆಪುಂಡು. ಎಂಕ್ಲ ಅಂಚನೆ ಈ ಶೀತ ಎಂಕ್ ಶೀತ ಆಯಿ ಒಟ್ಟಿಗೆ ಈ ತೆಮ್ಮ ಬರ್ಪುಂಡು. ಈ ಒಣ ಕೆಮ್ಮು ನಮ್ಮ ಪನ್ಪ ಐಕ್ ಕನ್ನಡ ಒಣ ಕೆಮ್ಮು ಪನ್ಪೆರ್. ಅವು ಎಂಕ್ ಶೀತ ಆಯಿ ಒಟ್ಟಿಗೆ ತೆಮ್ಮ ಸ್ಟಾರ್ಟ್ ಆಪುಂಡು. ಏಪಲ ಅಂಚನೆ ಶೀತ ಶೀತ ಆದೊಂಜಿ ರಡ್ಡ್ ಮೂಜಿ ನಾಲ್ ದಿನ ಆನಗ ತೆಮ್ಮ ಸ್ಟಾರ್ಟ್ ಆಪುಂಡು. ಅವೇ ತೆಮ್ಮ ಎಂಕ್ ಇಂಚ ತೆಮ್ಮ ಬಾರಿ ಕಮ್ಮಿ ಆಪುಂಡು. ಪಂಡ ಜೆಪ್ಪೆರಾನಗ ತೆಮ್ಮ ಬರ್ಪುಂಡು, ನಿದ್ರೆ ಮನ್ಪೆರ್ನೆ ಬುಡ್ಪುಜಿ ಅಂಚ ತೆಮ್ಮ. ಎಂಕ್ ಮಾತ್ರ ಅಂದೇನೆ ಯೂಸ್ ಮನ್ಪುನಿ ಅಂತೆ ಪನ್ನೇನೆ ಮನ್ಪುನಿ. ಇಟ್ಟೆ ಕಮ್ಮಿ ಆಪುಂಡು, ರಡ್ಡ್ ದಿನತೊಲೆ ಕಮ್ಮಿ ಆಪುಂಡು. ಸರಿ ಕರೆಕ್ಟ್ ಮನ್ಪುನ ಅಂತ ಅವು ಮನ್ಪುನ ಪೂರ ಕೋಲ್ಡ್ ನೀರು ಪರ್ರಲ್ಲಿ, ಕೋಲ್ಡ್ ಜ್ಯೂಸ್ ಅವು ಉಂದು ಪೂರ ಪರ್ಪುನು ಉಂತಾವಡು ಸ್ಟಾಪ್ ಮನ್ಪುಡು. ರಡ್ಡ್ ಮೂಜಿ ದಿನ ಆಂಡಲ ಕಮ್ಮಿ ಆಪುಂಡು ತನ್ನತ್ತಿಗೆ. ರಪ್ಪ ರಡ್ಡ್ ದಿನಟೆ ಕಮ್ಮಿ ಆಪುಂಡು ಆ ತೆಮ್ಮ. ಒಂಜಿ ದಿನಟ್ ನಿಕ್ಲೆಗ್ ಗೊತ್ತಾಮ ಒಂಚೂರು ಚೂರು ನಿದ್ರೆ ಬರ್ಪುಂಡು. ಬೊಕ್ಕ ಬೊಕ್ಕ ಆನಗ ಅವು ಮಂತದ ಅಂಚ ಮಂತದ ಪೂರ ತಿಂದು ಪೂರ ಜೆತ್ತುಂಡ ಆ ಪೇರ್ ಪಾಡ್ದು ಪೂರ ಜೆತ್ತುಂಡ. ಬೊಕ್ಕ ಉಂದುಲ ಅಂಚನೆ ಇತ್ತೆ ನಮ ಶೀತ ಆನಗ ದೊಂಡೆ ಬೇನೆ, ದೊಂಡೆ ಬೇನೆಗ್ಲ ಅಂಚನೆ ಡಾಕ್ಟ್ರ್ ಪನ್ಪೆರ್ ಬೆಚ್ಚ ನೀರು ಬಾಯಿ ಮುಕ್ಕುಲೆ ಫಸ್ಟ್ ಡಾಕ್ಟ್ರ್ ಪನ್ಪೆರ್. ಪೋಯೊಟ್ಟಿಗೆ ದೊಂಡೆ ಬೇನೆ ಪಂಡೊಟ್ಟಿಗೆ ಪನ್ಪೆರ್ ಬೆಚ್ಚ ನೀರು ಬಾಯಿ ಮುಕ್ಕುಲೆ ಗಲ ಗಲ ಮನ್ಪೊಡು. ನಿಜವಾದ್ ಇಡೆ ತಾಗೊಡು ನಮ್ಮ ಬೆಚ್ಚ ನೀರು ಅಂತ. ಅವು ಬೆಚ್ಚ ನೀರು ಖಾಲಿ ಬೆಚ್ಚ ನೀರು ಮನ್ಪೊಡ್ಚಿ. ಐಕ್ ದಾದ ಮನ್ಪೊಡು ಪಂಡ ನಿಕ್ಲು ಉಂದು ಪಾಡೊಡು ಮಂಜಲ್, ಐಕ್ಲ ಒಂಜಿ ಚಿಟಿಕೆ ಮಂಜಲ್ ದೊಡಿ ಪಾಡೊಡು. ಬೊಕ್ಕ ಒಂಜಿ ಚೂರು ಉಪ್ಪು. ಖಾಲಿ ಬೆಚ್ಚ ನೀರು ಪಾರ್ದ್ ಬಾಯಿ ಗಲ ಗಲ ಮನ್ಪೊಡ್ಚಿ. ಅವು ನಿಕ್ಲೆ ದೊಂಡೆ ಬೇನೆ ಏತ್ ಜೋರು ದೊಂಡೆ ಬೇನೆ ಇತ್ತುಂಡ ಒರ ಮಂತ್ನಪಗನೆ ದೊಂಡೆ ಬೇನೆ ಪೋಪುಂಡು ನಮಕ್, ಮಂತಿ ಕೂಡ್ಲೆ ಪೋಪುಂಡು ದೊಂಡೆ ಬೇನೆ. ಆಂಡ ಐನೊಂಜಿ ದಿನಕ್ಕೊಂಜಿ ಮೂಜಿ ಸಲ ಆಂಡಲ ಬೆಚ್ಚ ಬೆಚ್ಚ ನೀರಿಗೆ ಏತ್ ಬೆಚ್ಚ ನಂಕ್ ದೊಂಡೆಗ್ ತಾಗುಂಡು ಆತ್ ಬೆಚ್ಚ ಪಾಡ್ದು ಉಪ್ಪುಲ ಐಕ್ ಒಂಚೂರು ಮಂಜಲ್ದ ಪೊಡಿ, ಬೆಚ್ಚ ನೀರಿಗೆ ಉಪ್ಪುಲ ಮಂಜಲ್ದ ಪೊಡಿ ಪಾಡ್ದು ಸರಿ ಗಲ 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 ಮನ್ಪೊಡು. ಮುಲ್ಪ ದೊಂಡೆಗ್ ತಾಗೊಡು ನಮ್ಮ ಮಸ್ತ್ ಪೊರ್ತು ಗಲ ಗಲ ಮನ್ಪುನಗ ಇಡೆಗ್ ಅವು ಮಂತುದು ಉಬ್ಬಿಯೊಡು.
ಅಂಚ ಐನೊಂಜಿ ಮೂಜಿ ಸಲ ಗಲಗಲ ಮಂತ್ ಉಬ್ಬಿಯಾರ್ನ ಮೂಜಿ ದಿನಕ್ಕೊಂಜಿ ಮೂಜಿ ಸಲ ಮಂತಾರ್ನ ದೊಂಡೆ ಬೇನೆ ಒಂಜಿ ದಿನಟೆ ಪೋಪುಂಡು ಶೀತದ ದೊಂಡೆ ಬೇನೆ. ಈ ರಾತ್ರಿ ಅಂಚೆ ನಂಗೆ ರಾತ್ರಿ ಶೀತ ಆಯ್ನಾನಿ ದೊಂಡೆ ಬೇನೆ ಪೂರ ಜೆಪ್ಪೆರ ಅಪ್ಪುಜಿ. ರಾತ್ರಿ ಪೂರ ರಾತ್ರಿ ಜೆಪ್ಪುನಾಗ ಅಂಚ ಪೂರ ಮಂತದು ಗಲಗಲ ಪೂರ ಮಂತದು ಜೆತ್ತುನನಿ ಬೇನೆ ಮನದನಿ ಕಾಣ್ಲಕ್ಕನ ಬೇನೆಲೆ ಇಪ್ಪುಜಿ ದಾಲೆ ಇಪ್ಪುಜಿ. ಇಜನ ಆತು ಬೇನೆ ಇಪ್ಪುನು ಶೀತ ಆದ್ ದೊಂಡೆ ಬೇನೆ. ಅಂಚ ಉಂದು ಪೂರ ಮಸ್ತ್ ನೇನು ಹೊರ ಮಂತು ತೂಲೆ ಎಂಚ ಕಮ್ಮಿ ಆಪುಂಡು ಪಂಡ ಕೆಲವರಿಗೆ ಗೊತ್ತಿಪ್ಪುಜಿ. ಖಾಲಿ ಬೆಚ್ಚ ನೀರು ಪಾಡ್ದು ಮನ್ಪುಜಿ, ಐಕ್ ಒಂಚೂರು ಉಪ್ಪುಲ ಮಂಜಲ್ದ ಪೊಡಿಲ ಪಾಡ್ದು ಗಲಗಲ ಮನ್ಪುಲೆ ಎಂಚ ಸಡನ್ ಕಮ್ಮಿ ಆಪುಂಡು. ಮಂತಿ ಕೂಡಲೇ ಕಮ್ಮಿ ಆಪುಂಡು ಉಂದು ಆಪುಂಡು ಬೆಚ್ಚ ಬೆಚ್ಚ ನೀರು ಮಂತಾರ್ಂಡ. ಬೊಕ್ಕೊಂಜಿ ಇತ್ತೆ ಉಂದುಲಂಚನೆ ಇಲ್ಲ ಮರ್ದ್ ಪನ್ಪ ನಮ ಎಡ್ಡೆಪ್ಪುನು ಇಲ್ಲ ಮರ್ದ್ಲ ಮಂತುಂಡ ನಮ ಐನ್ ಮನ್ಪೊಡು. ಒಂಜಿ ಸಲ ಮಂತುದು ಬುಡ್ದು ಎಂಕ್ ಆಪುಜಿ ಪಂಡ ಆಪುಜಿ. ಒಂಜಿ ರಡ್ಡ್ ಮೂಜಿ ಸಲ ಅಂಡಲ ಐನ್ ಮಂತೊಂದಿಪ್ಪೊಡು. ಜನ ಬಾಕಿದ ಅಂಚನೆ ರಡ್ಡ್ ಮೂಜಿ ದಿನ ಅಂಡಲ ಯೂಸ್ ಮಂತೊಂದಿಪ್ಪೊಡು. ರಪ್ಪ ಕಮ್ಮಿ ಆಪುಂಡು ಉಂದು ಮಂತುನಂಡ. ಅಂಚ ಎಂಕ್ ಉಂದು ಅಯಟ್ಟಿಗೆ ಯಾನ್ ಮನ್ಪುನೇ ಉಂದುವೇ ಎಂಕ್ ದಾದನ ಉಂದು ಆಪುಂಡು. ಆಂಡ ಪತ್ತುಜಿಂದ್ ಪಂಡ್ರೆ ಆಪುಜಿ. ಪತ್ತು ಮಂತುಂಡ ನಮ್ಮ ಡಾಕ್ಟರ್ ಇಂದ ಎಲ್ಲೆಲ್ಯ ವಿಷಯಗಳ ಡಾಕ್ಟರ್ಡಿಗೆ ಬಲಿಪುನೆರ್ದ್ ಇಲ್ಲದ ಮರ್ದುಂದು ಪೂರ ಓಕೆ. ನಮ್ಮ ಇಲ್ಲಲ್ ಇತ್ತಿನ ಮರ್ದೇ ಪನೊಂದುಲ್ಲೆರ್ ಉಂದು ಪೂರ ನಮ್ಮ ಇಲ್ಲಲ್ ಇಪ್ಪುನ ಐನ್ ಮಂತುದು ಈ ಜೋಕ್ಲೆಗ್ಲ ಅಂಚನೆ ಗಲಗಲ ಪೂರ ಮನ್ಪಂಡ ಶೀತ ಆನಗ ದೊಂಡೆ ಬೇನೆ ಬುಲಿಪ್ಪುವ ಕಿರಿಕಿರಿ ಮನ್ಪು ಅನ್ನಗ ನೇನ್ ಪೂರ ಮನ್ಪಲೆ ಎಡ್ಡೆ ಆಪುಂಡು ಉಂದು ಮರ್ದಲ ಅಂಚನೆ. ಬೊಕ ಒಂಜಿ ಯಾನ್ ಪನ್ನ ತೆಮ್ಮದಲ ಅಂಚನೆ ಮಸ್ತ್ ಎಡ್ಡೆ ಆಪುಂಡು. ಆ ತೆಮ್ಮಗ್ ಆ ಒಣ ಕೆಮ್ಮು ನಮ್ಮ ಪನ್ಪತೆ ಅವು ಮಸ್ತ್ ಮಕ್ಕ್ ತೆಮ್ಮ ಅಂಚ ಪೂರ ಪನ್ಪ ನಮ. ಆ ತೆಮ್ಮಗ್ ಮಸ್ತ್ ಎಡ್ಡೆ ಆಪುಂಡು. ನಾನ್ ಪಂಡನ ಉಂದು ಮಂತನ ಪೇರುಗ್ ಮಂಜಲ್ ದೊಡಿ ಪಾರ್ದ್ ಉಂದು ಮಂತನೆಕ್. ಕುಡೊಂಜಿ ಮರ್ದ್ ನಮಕ್ ಅಸಿಡಿಟಿ ಪೂರ ಆನಗ ದಾದ ಮನ್ಪೊಡು ಪಂಡ ಈ ಬಂಜಿದೊಲೆ ತೂ ಲಕ್ಕಲೆಕ ಪೂರ ಆಪುಂಡು ನಂಕ್. ಬಂಜಿದೊಲೆ ಒಂಥರ ಉಂದು ಉರಿ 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 ಅಂಚ ಆಪುನೆಕ್ ನಮ ಪಜ್ಜಿ ಪೇರು ಫ್ರಿಜ್ಡ್ ಇತ್ತಿನ ಪಜ್ಜಿ ಪೇರುನು ಒಂಜಿ ಲೋಟೆ ಪರೊಡು. ಒಂಜಿ ರಡ್ಡ್ ಮೂಜಿ ಸಲ ದಿನಾಲ ಕಾಂಡೆ ಕಾಂಡೆ ಪರ್ಂಡ ಕೋಲ್ಡ್ ಇಪ್ಪೊಡು. ನಮ ಬೆಚ್ಚ ಮಂತುದು ಪೂರ ಬರ್ರೆ ಕೋಲ್ಡು ಒಂಜಿ ಪಜ್ಜಿ ಪೇರುನು ಒಂಜಿ ಗ್ಲಾಸ್ ಮಂತ್ ಪರ್ಂಡ ಐಟ್ ಬೇಗ ಕಮ್ಮಿ ಆಪುಂಡು. ನಮ್ಮ ಬಂಜಿದೊಲೆ ತೂ ಲಕ್ಕುನ ಉರಿ ಲಕ್ಕುನ ಪೂರ ಬೇಗ ಕಮ್ಮಿ ಆಪುಂಡು. ತೂಲೆ ಒರ ಅಂಚ ಪೂರ ಆನಗ ಮಂತ್ ತೂಲೆ ಉಂದು ಪೂರ ಮರ್ದ್ ಮಸ್ತ್ ಎಡ್ಡೆ ಆಪುಂಡು ಮರ್ದ್. ಫಸ್ಟ್ ಪನ್ನಲ ಅಂಚನೆ ತೆಮ್ಮಗಾವೊಡು ದೊಂಡೆ ಬೇನೆದ ಪನ್ನ ಪೂರ ಮಸ್ತ್ ಮಸ್ತ್ ಎಡ್ಡೆ ಆಪುಂಡು ಅವು. ಒರ ಮಂತ್ ನಿಕ್ಲೆಗ್ ಅಂಚ ಆನಗ ಉಂದು ಟ್ರೈ ಮಂತ್ ತೂಲೆ. ಡಾಕ್ಟರ್ಡ ಪೋಪುನೆಗ್ ದುಂಬು ಒರ ಕಮ್ಮಿ ಆಪುಂಡ ಅಂದ್ ತೂಲೆ. ಕಮ್ಮಿ ಆಯ್ಜಿಂಡ ಡಾಕ್ಟರ್ ಮರ್ದ್ ಮನ್ಪುಲೆ. ಆಂಡ ಉಂದೆಟ್ ಉಂದು ಪೂರ ಪನ್ಪು ನಮ್ಮ ಇಲ್ಲ ಮರ್ದ್ ಆಂಡಲ ಉಂದೆಟ್ ಕಮ್ಮಿ ಆಪುಂಡು ಮಸ್ತ್ ಜನಕ್. ಇತ್ತೆ ತೂಯೆರ್ ಟ್ರೈ ಮನ್ಪುಲೆ ಮಸ್ತ್ ಜನ ಕಮ್ಮಿ ಆಪುಂಡು. ಮಸ್ತ್ ಜನ ಯೂಸ್ ಮನ್ಪುವೆರ್ ಉಂದೆನ್. ಇತ್ತೆ ಉಂದು ಮಂತ್ನೆಕ್ ನಮ್ಮ ಇಲ್ಲದೇನು ಒರ ತೂಪ ಕಮ್ಮಿ ಆಪುಂಡ ಪಂಡುದು. ಅಂಚ ಉಂದು ಪೂರ ಕಮ್ಮಿ ಆಪುಂಡು ನಮ್ಮ ಇಲ್ಲಡ್ ಇತ್ತಿನನೆ ಪೇರು ನೀರುಳ್ಳಿ ಅವು ಉಂದು ಪೂರ ನಮ್ಮ ಇಲ್ಲಡ್ ಇತ್ತಿನನೆ ಮರ್ದ್ ತೂಲೆ. ಏರೆಗಾಂಡಲ ಗೊತ್ತಿತ್ತಿನಕ್ಲು ಗೊತ್ತಿಪ್ಪು ಐನ್ ಮಂತಿಪ್ಪಾರು ಉಂದು ಮಂತ್ ಗೊತ್ತಿಜ್ಜಂದಿನಕುಲು ನೇನ್ ಯೂಸ್ ಮನ್ಪುಲೆ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋ ತೂಕ.